ನಮಸ್ಕಾರ ಎಲ್ಲರಿಗೂ, ವಿಷಯ ವಿನಿಮಯ ಚಾನಲ್ಗೆ ಸ್ವಾಗತ. ನಾನು ವಿನೋದ. ಹಿಂದಿನ ವಿಡಿಯೋದಲ್ಲಿ ನಾನು ಕರ್ಮ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ. ಅದರ ಮುಂದುವರೆದ ಭಾಗನೇ ಈ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ಸಂಚಿತ ಕರ್ಮ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಏನು ಈ ಸಂಚಿತ ಕರ್ಮ ಅಂತಂದರೆ, ನಿಮ್ಮ ಎಲ್ಲ ಜನ್ಮಗಳ ಒಟ್ಟು ಕರ್ಮಗಳ ಶೇಖರಣೆನೇ ಈ ಸಂಚಿತ ಕರ್ಮ ಆಗಿರುತ್ತೆ. ಇನ್ನೊಂದು ಅರ್ಥದಲ್ಲಿ ಹೇಳಬೇಕು ಅಂತಂದರೆ, ನಿಮ್ಮ ಕರ್ಮದ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಕೂಡ ಕರಿಬೋದು. ನಿಮಗೆ ಸಿಂಪಲಾಗಿ ಅರ್ಥ ಆಗಬೇಕು ಅಂತ ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂತಂದರೆ, ನಮ್ಮ ಎಲ್ಲರ ಹತ್ರನೂ ಒಂದು ಬ್ಯಾಂಕ್ ಅಕೌಂಟ್ ಅಂತ ಇದ್ದೇ ಇರುತ್ತೆ ಅಲ್ವಾ? ಈ ಸಂಚಿತ ಕರ್ಮ ಅನ್ನೋದು ಹಾಗೇನೆ ನಿಮ್ಮ ಬ್ಯಾಂಕ್ ಅಕೌಂಟ್ ಇದ್ದಾಗೆ. ನೀವು ಹೇಗೆ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ನಿಮ್ಮ ಸೇವಿಂಗ್ಸ್ನ, ನಿಮ್ಮ ಇನ್ಕಮ್ನ ಡೆಪಾಸಿಟ್ ಮಾಡ್ತೀರೋ ಹಾಗೆ ನಿಮ್ಮ ಎಲ್ಲ ಜನ್ಮದ ಒಳ್ಳೆಯ ಕರ್ಮಗಳು, ಕೆಟ್ಟ ಕರ್ಮಗಳು ಈ ನಿಮ್ಮ ಸಂಚಿತ ಕರ್ಮ ಅನ್ನೋ ಬ್ಯಾಂಕ್ ಅಕೌಂಟಲ್ಲಿ ಡೆಪಾಸಿಟ್ ಆಗ್ತಾ ಇರುತ್ತೆ. ಆದರೆ ಒಂದು ಡಿಫ್ರೆನ್ಸ್ ಏನಂದರೆ, ಇದು ನಿಮ್ಮ SB bank account ಆಗಿರಲ್ಲ, FD bank account ಆಗಿರುತ್ತೆ. ಏನಿದು SB bank account, FD bank account ಅಂತಿದ್ದೀರಾ? ಹೌದು, ನೀವು ನಿಮ್ಮ SB bank ಅಕೌಂಟಲ್ಲಿ ನೀವು ಹಾಕಿದ್ದ ಎಲ್ಲ ಡೆಪಾಸಿಟ್ನ ನಿಮಗೆ ಬೇಕು ಅಂದಾಗ ನೀವು ವಿತ್ಡ್ರಾನ್ ಮಾಡಿಕೊಂಡು ನಿಮ್ಮ ಪರ್ಪಸ್ಗೆ ಯೂಸ್ ಮಾಡ್ಕೋತೀರಿ. ಅದು ನಿಮ್ಮ SB bank account. ಆದರೆ ಈ ಸಂಚಿತ ಕರ್ಮ ಅನ್ನೋದು FD bank account ಆಗಿರುತ್ತೆ. ಹೇಗೆ ಅಂದರೆ, ನಿಮ್ಮ ಎಲ್ಲ ಜನ್ಮದ ಕರ್ಮಗಳು ಇದರಲ್ಲಿ ಡೆಪಾಸಿಟ್ ಆಗಿರುತ್ತೆ ನಿಜ. ಆದರೆ ನಿಮ್ಮ SB bank ಅಕೌಂಟಲ್ಲಿ ನಿಮಗೆ ಬೇಕಂದಾಗ ನೀವು ಹೇಗೆ ವಿತ್ಡ್ರಾನ್ ಮಾಡ್ಕೋತೀರೋ ಹಾಗೆ ಇದನ್ನು ವಿತ್ಡ್ರಾನ್ ಮಾಡಿಕೊಂಡು ನಿಮಗೆ ಹೇಗೆ ಬೇಕೋ ಫಲನ ಪಡ್ಕೊಳ್ಳೋದಕ್ಕೆ ಆಗಲ್ಲ. FD bank account rules ಏನು ಹೇಳಿ, ಅದಕ್ಕೆ ಅದರದ್ದೇ ಆದ ಒಂದು ಮೆಚುರಿಟಿ ಪೀರಿಯಡ್ ಅಂತ ಇರುತ್ತೆ. ಆ ಟೈಮ್ ಬಂದಾಗಲೇ ಅದು ಮೆಚ್ಯೂರ್ ಆಗಿ ನಿಮ್ಮ SB bank ಅಕೌಂಟಿಗೆ ಬರುತ್ತೆ. ಆವಾಗ ನಿಮ್ಗೆ ಅದು ಯೂಸ್ಫುಲ್ ಆಗುತ್ತೆ. ಈ ಸಂಚಿತ ಕರ್ಮ ಅನ್ನೋದು ಹಾಗೇನೆ ನಿಮ್ಮ ಎಲ್ಲ ಕರ್ಮಗಳು ನಿಮ್ಮ ಸಂಚಿತ ಕರ್ಮ ಅನ್ನೋ FD bank ಅಕೌಂಟಲ್ಲಿ ಡೆಪಾಸಿಟ್ ಆಗಿರುತ್ತೆ. ಅದಕ್ಕೆ ಅದರದ್ದೇ ಆದ ಮೆಚುರಿಟಿ ಬಂದಾಗ ಮಾತ್ರ ಅದು ಮೆಚ್ಯೂರ್ ಆಗಿ ನಿಮ್ಮ SB bank ಅಕೌಂಟಿಗೆ ಬಂದು ತಲುಪುತ್ತೆ. ಆಗ ಅದು ತನ್ನ ಫಲಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಕರ್ಮ ಅನ್ನೋದು ನೀವು ಏನೇ ಕರ್ಮ ಮಾಡಿ, ಒಳ್ಳೆ ಕರ್ಮ ಮಾಡಿ ಅಥವಾ ಕೆಟ್ಟ ಕರ್ಮ ಮಾಡಿ, ಅದು ಇಮ್ಮಿಡಿಯೇಟ್ ರಿಸಲ್ಟ್ನ ಕೊಡೋದಿಲ್ಲ. ಯಾಕೆಂದರೆ ಈ ಯೂನಿವರ್ಸ್ಗೆ ಅದರದೇ ಆದ ರೂಲ್ಸ್ ಇದೆ, ಅದು ಅದರದೇ ಆದ ಎನರ್ಜಿನಲ್ಲಿ ರನ್ ಆಗ್ತಾ ಇದೆ. ನೀವು ಮಾಡಿರೋ ಒಳ್ಳೆ ಕರ್ಮ ಆಗಿರಲಿ, ಕೆಟ್ಟ ಕರ್ಮ ಆಗಿರಲಿ, ಅದು ತುಂಬ ಟೈಮ್ ತೊಗೊಳತ್ತೆ. ತುಂಬ ಟೈಮ್ ತೊಗೊಂಡು ಅದು ನಿಮ್ಮ ಮೆಚುರಿಟಿ ಪೀರಿಯಡ್ಗಳು ಆಗಬೇಕು ನಿಮ್ಮ ಕರ್ಮಗಳದ್ದು. ಆವಾಗ ಅದು ನಿಮ್ಮನ್ನು ಹುಡ್ಕೊಂಡಂತೂ ಬಂದೇ ಬರುತ್ತೆ. ಹೇಳ್ತಾರೆ ಅಲ್ವಾ, ಕರ್ಮ ಅನ್ನೋದು ಅದರ ವಿಳಾಸನ ಯಾವತ್ತೂ ಮರೆಯಲ್ಲ ಅಂತ. ಇದು ಹಾಗೇನೆ ನಿಮ್ಮ ಸಂಚಿತ ಕರ್ಮಗಳು ಅಥವಾ ಯಾವುದೇ ಕರ್ಮಗಳಾಗಿರಲಿ ನಿಮ್ಮ ವಿಳಾಸನ ಖಂಡಿತ ಮರೆಯಲ್ಲ. ನೀವು ಒಳ್ಳೇದು ಮಾಡಿ, ಕೆಟ್ಟದ್ದು ಮಾಡಿ, ನಿಮ್ಮನ್ನು ಹುಡುಕೊಂಡು ಅದ್ರ ಟೈಮ್ ಬಂದಾಗ ಬಂದೇ ಬರುತ್ತೆ. ಅದು ಫಲಗಳನ್ನ ಏನು ಕೊಡಬೇಕೋ ಅದನ್ನು ಕೊಟ್ಟೇ ಕೊಡುತ್ತೆ.
ಸೊ ಈಗ ನಿಮಗೆ ಅರ್ಥ ಆಗಿದೆ ಅನ್ಕೊತೀನಿ ಸಂಚಿತ ಕರ್ಮ ಅಂತ ಅಂದರೆ ಏನು ಅಂತ. ನೀವು ಮಾಡಿರೋ ಎಲ್ಲ ಕರ್ಮಗಳ ಒಟ್ಟು ಶೇಖರಣೆ, ಜನ್ಮ ಜನ್ಮಾಂತರಗಳಿಂದ ಏನು ಕರ್ಮಗಳನ್ನ ಮಾಡ್ಕೊಂಡು ಬಂದಿರ್ತೀರೋ ಆ ಎಲ್ಲ ಕರ್ಮಗಳ ಒಟ್ಟು ಶೇಖರಣೆನೇ ಈ ಸಂಚಿತ ಕರ್ಮ ಆಗಿರುತ್ತೆ. ಅದು ನಿಮ್ಮ FD ಅನ್ನೋ ಅಕೌಂಟಲ್ಲಿ ಡೆಪಾಸಿಟ್ ಆಗಿರುತ್ತೆ. ಅದು ಮೆಚುರಿಟಿ ಟೈಮ್ ಬಂದಾಗ ನಿಮಗೆ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ಅದು ಒಂದೇ ಜನ್ಮದಲ್ಲಿ ಕೊಡಬೇಕಂತ ಖಂಡಿತವಾಗಿಯೂ ಇಲ್ಲ. ನಿಮ್ಮ ಎಲ್ಲ ಸಂಚಿತ ಕರ್ಮಗಳನ್ನ ನೀವು ಒಂದೇ ಜನ್ಮದಲ್ಲಿ ಅನುಭವಿಸ್ತೀರಾ ಅನ್ನೋದು ಖಂಡಿತ ಇಲ್ಲ. ನಿಮ್ಮ ಎಲ್ಲ ಜನ್ಮಗಳದ್ದು ಒಂದೇ ಜನ್ಮದಲ್ಲಿ ಸಿಗೋದಿಲ್ಲ. ಅದು ಜನ್ಮ ಜನ್ಮಕ್ಕೆ ಕ್ಯಾರಿ ಫಾರ್ವರ್ಡ್ ಆಗ್ತಾನೆ ಹೋಗುತ್ತೆ. ಈ ಜನ್ಮದಲ್ಲಿ ಕೆಲವು ಕರ್ಮಗಳನ್ನ ನೀವು ಪ್ರಾರಬ್ಧ ರೂಪದಲ್ಲಿ ತಗೊಂಬಂದಿರ್ತೀರ, ಆ ಫಲಗಳನ್ನ ಮಾತ್ರ ನೀವು ಅನುಭವಿಸೋದಕ್ಕೆ ಸಾಧ್ಯ. ಇನ್ನು ಕೆಲವು ಕರ್ಮಗಳು ನಿಮ್ಮ ಮುಂದಿನ ಜನ್ಮಕ್ಕೆ, ಅದರ ಮುಂದಿನ ಜನ್ಮಕ್ಕೆ, ಈ ಥರ ಈ ಸಂಚಿತ ಕರ್ಮ ಅನ್ನೋದು ಕ್ಯಾರಿ ಫಾರ್ವರ್ಡ್ ಆಗ್ತಾ ಹೋಗುತ್ತೆ. ಸೊ ಇದು ಸಂಚಿತ ಕರ್ಮ ಅಂದರೆ ಏನು ಅನ್ನೋದು ನಿಮಗೆ ಇವಾಗ ಅರ್ಥ ಆಗಿರಬಹುದು ಅಂತ ನಾನು ಅಂದ್ಕೊತೀನಿ. ಇನ್ನು ಈ ಸಂಚಿತ ಕರ್ಮದ ನಮ್ಗೆ ಹೇಗಿದೆ, ನಮ್ಮ ಸಂಚಿತ ಕರ್ಮಗಳು ಹೇಗಿದೆ, ಅದನ್ನು ಹೇಗೆ ತಿಳ್ಕೊಳೋದು ಅನ್ನೋದಾದರೆ ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ. ಅದ್ರ ಮುಖಾಂತರ ನೀವು ಎಕ್ಸಾಮಿನ್ ಮಾಡಿಕೊಂಡು ನಿಮ್ಮ ಸಂಚಿತ ಕರ್ಮಗಳು ಎಷ್ಟಿದೆ, ಕಮ್ಮಿ ಇದೆಯಾ, ಜಾಸ್ತಿ ಇದೆಯಾ, ಅಥವಾ ಮೀಡಿಯಂ ಲೆವೆಲಲ್ಲಿ ಇದೆಯಾ ಅನ್ನೋದನ್ನು ತಿಳ್ಕೊಬೋದು. ಕೆಲವು ವ್ಯಕ್ತಿಗಳನ್ನ ನೋಡಿ, ಅವರು ತುಂಬ ಕಾಮಾಗಿರ್ತಾರೆ, ಸ್ಟೇಬಲ್ ಆಗಿರ್ತಾರೆ, ಅಷ್ಟು ಬೇಗ ತಮ್ಮ ಹೋಲ್ಡ್ನ ಕಳ್ಕೊಳಲ್ಲ. ಮೆಚೂರಿಟಿ ಅನ್ನೋದು ತುಂಬ ಜಾಸ್ತಿ ಇರುತ್ತೆ, ಈಗೋ ಅನ್ನೋದು ತುಂಬ ಕಮ್ಮಿನೇ ಇರುತ್ತೆ, ಮತ್ತು ಅವ್ರ ಇಂಟ್ಯೂಷನ್ ಪವರ್ ತುಂಬ ಜಾಸ್ತಿ ಇರುತ್ತೆ. ಯಾವಾಗಲೂ ಎಷ್ಟೇ ನೆಗೆಟಿವ್ ಇದ್ರೂ ಅದರ ಪಾಸಿಟಿವಿಟಿನ ಹುಡುಕ್ತಿರ್ತಾರೆ, ಸ್ವಲ್ಪ ಗ್ರೇಟ್ಫುಲ್ ಆಗಿರ್ತಾರೆ. ಸೊ ಇಂಥ ವ್ಯಕ್ತಿಗಳ ಸಂಚಿತ ಕರ್ಮ ಕಮ್ಮಿ ಇರುತ್ತೆ. ನೀವು ಅಂಥ ವ್ಯಕ್ತಿಗಳನ್ನ ನೋಡಿ, ಅವ್ರ ಲೈಫಲ್ಲಿ ಏನೇ ಡಿಫಿಕಲ್ಟೀಸ್ನ ಫೇಸ್ ಮಾಡಲಿ, ಯಾವುದೇ ಟಫ್ ಸಿಚುವೇಶನ್ನ ಬರಲಿ, ಅವರು ಯಾವತ್ತೂ ಕೂಡ ತಮ್ಮ ಹೋಲ್ಡ್ನ ಬಿಟ್ಕೊಡಲ್ಲ. ತುಂಬ ಕಂಟ್ರೋಲಾಗಿರ್ತಾರೆ, ಅವ್ರ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಯಾವ ಟೈಮಿಗೆ ಏನು ಮಾತಾಡಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ಅಥವಾ ರೆಸ್ಪಾನ್ಸ್ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈ ಸಂಚಿತ ಕರ್ಮ ಅನ್ನೋದು ಕಮ್ಮಿ ಇರೋಂಥ ವ್ಯಕ್ತಿಗಳು ಯಾವತ್ತೂ ತಮ್ಮ ಕರ್ಮಗಳಿಗೆ ಆಗಿರ್ಬೋದು ರಿಯಾಕ್ಟ್ ಮಾಡಲ್ಲ, ಯಾವತ್ತೂ ರೆಸ್ಪಾನ್ಸ್ ಮಾತ್ರ ಮಾಡ್ತಾರೆ. ಸೊ ಇಂಥ ವ್ಯಕ್ತಿಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ನೀವು ತಿಳ್ಕೊಬೋದು, ಅಥವಾ ಇಂಥ ಕ್ಯಾರೆಕ್ಟರಿಸ್ಟಿಕ್ಸ್ ನಿಮ್ಮಲ್ಲಿ ಏನಾದರೂ ಇದ್ದರೆ ನೀವು ಅನ್ಕೋಬೋದು ನನ್ನ ಸಂಚಿತ ಕರ್ಮ ಕಮ್ಮಿ ಇದೆ ಅಂತ. ಈ ಒಂದು ಅವರ ಪ್ರಾರಬ್ಧ ಕರ್ಮಗಳು ಕೆಟ್ಟದಾಗಿದ್ದು ಈ ಜೀವನದಲ್ಲಿ ಅವ್ರು ತುಂಬ ಡಿಫಿಕಲ್ಟೀಸ್ನ, ಚಾಲೆಂಜಸ್ನ ಫೇಸ್ ಮಾಡ್ತಾ ಇದ್ರೂ ಕೂಡ ಅವರು ಅಷ್ಟೇ ಕಾಮಾಗಿ ಫೇಸ್ ಮಾಡ್ತಾರೆ, ಅಷ್ಟೇ ಮೆಚ್ಯೂರ್ಡಾಗಿ ಹ್ಯಾಂಡಲ್ ಮಾಡ್ತಾರೆ. ಇಂಥ ವ್ಯಕ್ತಿಗಳ ಸಂಚಿತ ಕರ್ಮ ಖಂಡಿತವಾಗ್ಲೂ ಕಮ್ಮಿ ಇರುತ್ತೆ. ಇನ್ನು ಕೆಲವು ವ್ಯಕ್ತಿಗಳು ನೋಡಿ, ಅವ್ರು ಯಾವಾಗಲೂ ಅಗ್ರೆಷನಲ್ಲಿ ಇರ್ತಾರೆ, ಯಾವಾಗಲೂ ಇನ್ಸೆಕ್ಯೂರ್ ಫೀಲ್ ಮಾಡ್ತಿರ್ತಾರೆ, ಅವರಲ್ಲಿ ಭಯ ಜಾಸ್ತಿ ಇರುತ್ತೆ, ಯಾವಾಗಲೂ ಡೌಟ್ ಪಡ್ತಾನೇ ಇರ್ತಾರೆ, ಕನ್ಫ್ಯೂಷನಲ್ಲಿ ಇರ್ತಾರೆ, ಯಾವ್ದಾರ ಒಂದು ಸಣ್ಣ ಸಿಚುವೇಶನ್ಗೂ ಅಗತ್ಯಕ್ಕಿಂತ ಜಾಸ್ತಿ ರಿಯಾಕ್ಟ್ ಮಾಡ್ತಿರ್ತಾರೆ. ಒಂಥರ ಯಾವಾಗಲೂ ಅವರಲ್ಲಿ ಅವರೇ ಇನ್ಸೆಕ್ಯೂರ್ನ ಫೀಲ್ ಮಾಡ್ತಿರ್ತಾರೆ, ಅವ್ರಿಗೆ ಕಾನ್ಫಿಡೆನ್ಸ್ ಇರಲ್ಲ, ಇಂಟ್ಯೂಷನ್ ಅನ್ನೋದು ತುಂಬ ಬ್ಲಾಕ್ ಆಗಿರುತ್ತೆ, ಈಗೋ ಅನ್ನೋದು ತುಂಬ ಹೈ ಇರುತ್ತೆ, ಅಥವಾ ಓವರ್ ಆ್ಯಟಿಟ್ಯೂಡ್ಗಳು ಇಟ್ಕೊಂಡಿರ್ತಾರೆ, ತುಂಬ ಶೋ ಆಫ್ಗಳು ಮಾಡ್ತಿರ್ತಾರೆ. ಇಂಥ ವ್ಯಕ್ತಿಗಳ ಸಂಚಿತ ಕರ್ಮ ಖಂಡಿತವಾಗ್ಲೂ ಜಾಸ್ತಿ ಇರುತ್ತೆ.
ಸೊ ಈ ಥರ ಕ್ಯಾರೆಕ್ಟರಿಸ್ಟಿಕ್ಸ್ ಏನಾದರೂ ನಿಮ್ಮ ಸುತ್ತಮುತ್ತ ಇದ್ದರೆ ಅಥವಾ ನೀವೇ ಈ ಕ್ಯಾರೆಕ್ಟರಿಸ್ಟಿಕ್ಸಲ್ಲಿ ಏನಾದರೂ ಇದ್ದರೆ ನೀವು ಅಂದ್ಕೋಬೋದು ನಿಮ್ಮ ಸಂಚಿತ ಕರ್ಮ ಜಾಸ್ತಿ ಇದೆ ಅಂತ. ಇನ್ನೊಂದು ಲೆವೆಲ್ ಇದೆ, ಅದು ಅವ್ರ ಸಂಚಿತ ಕರ್ಮ ಮೀಡಿಯಮ್ ಅಂತ ಹೇಳ್ಬೋದು. ಸೊ ಇವರು ಎರಡು ಕ್ಯಾರೆಕ್ಟರಿಸ್ಟಿಕ್ಸ್ಗಳ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಒಂದು ಸಲ ಇವರು ಅಷ್ಟೇ ಕಾಮಾಗಿರ್ತಾರೆ, ಅಷ್ಟೇ ಸ್ಟೇಬಲ್ ಆಗಿರ್ತಾರೆ, ಅಷ್ಟೇ ಒಂದು ಮೆಚೂರಾಗಿ ಹ್ಯಾಂಡಲ್ ಮಾಡ್ತಿರ್ತಾರೆ, ಈಗೋ ಅನ್ನೋದು ಜಾಸ್ತಿ ಇರಲ್ಲ, ಶೋ ಆಫ್ಗಳು ಜಾಸ್ತಿ ಮಾಡಲ್ಲ, ಆ್ಯಟಿಟ್ಯೂಡ್ ತೋರಿಸಲ್ಲ, ಗ್ರೇಟ್ಫುಲ್ ಆಗಿರ್ತಾರೆ, ಗ್ರ್ಯಾಟಿಟ್ಯೂಡ್ ಇರುತ್ತೆ. ಸೊ ಒನ್ ಟೈಮ್ ಇವ್ರು ಈ ಥರ ಇರ್ತಾರೆ. ಇನ್ನೊಂದು ಫೇಸ್ ಬಂದ ತಕ್ಷಣ ಅಷ್ಟೇ ಅಗ್ರೆಸಿವ್ ಆಗಿಬಿಡ್ತಾರೆ, ಸ್ವಲ್ಪ ಈಗೋಗಳು ಜಾಸ್ತಿ ಮಾಡ್ಕೋತಾರೆ, ಆ್ಯಟಿಟ್ಯೂಡ್ ಜಾಸ್ತಿ ಮಾಡ್ಕೋತಾರೆ, ರೆಸ್ಪಾಂಡ್ ಮಾಡೋದಕ್ಕಿಂತ ರಿಯಾಕ್ಷನ್ನೇ ಜಾಸ್ತಿ ಮಾಡ್ತಾರೆ. ಸೊ ಈ ಎರಡೂ ಕ್ಯಾರೆಕ್ಟರಿಸ್ಟಿಕ್ಗಳ ಮಧ್ಯ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಇಂಥ ವ್ಯಕ್ತಿಗಳೇನಾದರೂ ನೀವಾಗಿದ್ದರೆ ನಿಮ್ಮ ಸಂಚಿತ ಕರ್ಮ ಮೀಡಿಯಮಲ್ಲಿದೆ ಅಂತ ಅರ್ಥ. ಸೊ ಈ ಮೂರು ಕ್ಯಾರೆಕ್ಟರಿಸ್ಟಿಕ್ಸ್ಗಳಿಂದ ನೀವು ನಿಮ್ಮ ಸಂಚಿತ ಕರ್ಮ ಹೇಗಿದೆ ಅನ್ನೋದನ್ನು ಎಕ್ಸಾಮಿನ್ ಮಾಡ್ಕೋಬೋದು. ನಾವು ನಮ್ಮ ಸಂಚಿತನಾಗಲಿ ನಮ್ಮ ಪ್ರಾರಬ್ಧ ಕರ್ಮನಾಗಲಿ ಖಂಡಿತವಾಗಿಯೂ ಅದನ್ನು ಕಮ್ಮಿ ಮಾಡೋಕ್ಕಾಗಲ್ಲ. ಆದರೆ ನಾವು ಅವುಗಳಿಗೆ ಯಾವ ಥರ ರಿಯಾಕ್ಟ್ ಮಾಡೋ ಬದಲು ರೆಸ್ಪಾಂಡ್ ಮಾಡ್ತೀವೋ ಅದರಿಂದ ನಮ್ಮ ಕರ್ಮಗಳನ್ನ ಖಂಡಿತವಾಗಿಯೂ ನಾವು ಕಮ್ಮಿ ಮಾಡ್ಕೋಬೋದು. ಸೊ ನಿಮ್ಮ ಲೈಫಲ್ಲಿ ಏನೇ ಡಿಫಿಕಲ್ಟೀಸ್ ಬರಲಿ, ಚಾಲೆಂಜಸ್ ಬರಲಿ, ಯಾವತ್ತೂ ಕಾಮಾಗಿರಿ, ಸ್ಟೇಬಲ್ ಆಗಿರಿ, ಮೆಚ್ಯೂರ್ ಆಗಿರಿ. ಈಗೋ ಅನ್ನೋದನ್ನು ಆದಷ್ಟು ಕಮ್ಮಿ ಮಾಡ್ಕೊಳ್ಳಿ. ನೀವು ಎಷ್ಟು ನಿಮ್ಮ ಈಗೋನ ಕಮ್ಮಿ ಮಾಡ್ಕೋತೀರೋ ಅಷ್ಟು ನಿಮ್ಮ ಕರ್ಮಗಳು ಕಮ್ಮಿ ಆಗ್ತಾ ಹೋಗುತ್ತೆ. ನಿಮ್ಮ ನೆಗೆಟಿವ್ ಕರ್ಮಗಳು, ನೀವೆಷ್ಟು ಓವರ್ ರಿಯಾಕ್ಟ್ ಮಾಡ್ತೀರಾ, ಎಷ್ಟು ಆ್ಯಟಿಟ್ಯೂಡ್ ಆಗಿರ್ತೀರಾ, ಎಷ್ಟು ಅಗ್ರೆಸಿವ್ ಆಗಿರ್ತೀರಾ, ಎಷ್ಟು ಇನ್ಸ್ಟೇಬಲ್ ಆಗಿರ್ತೀರಾ, ಅದೆಲ್ಲ ನಿಮ್ಮನ್ನು ಕರ್ಮಗಳನ್ನ ಜಾಸ್ತಿ ಮಾಡುತ್ತೆ. ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಪ್ರಾರಬ್ಧ ಕರ್ಮದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.